ನಮಸ್ಕಾರ ವೀಕ್ಷಕರೇ, ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ವಾಸಿಸುತ್ತಿರುವ ಭೂಮಿ ಹೇಗೆ ಉಂಟಾಯಿತು ಮತ್ತು ಭೂಮಿಯ ತೂಕವನ್ನು ಅಳೆಯುವುದು ಹೇಗೆ ಎಂದು ತಿಳಿದುಕೊಂಡಿದ್ವಿ. ಭೂಮಿಯ ಮೇಲೆ 70% ನೀರು ಮತ್ತು 30% ಭೂಭಾಗ ಇದೆ ಅಂತ ತಿಳಿದುಕೊಂಡಿದ್ವಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಆ 30% ಭೂಭಾಗವನ್ನು ಎಷ್ಟು ಖಂಡಗಳಾಗಿ ಡಿವೈಡ್ ಮಾಡಿದ್ದಾರೆ ಮತ್ತು ಆ ಖಂಡಗಳಲ್ಲಿರುವ ದೇಶಗಳು ಯಾವುವು ಎಂದು ತಿಳಿದುಕೊಳ್ಳೋಣ ಬನ್ನಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನಮ್ಮ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಖಂಡಗಳು ವಿಶ್ವದಲ್ಲಿನ ಎಲ್ಲ ದೇಶಗಳನ್ನು ಪ್ರಾಂತೀಯವಾಗಿ ವಿಂಗಡಿಸಿರುವ ಭಾಗಗಳು. ಲ್ಯಾಟಿನ್ ಭಾಷೆಯ ಕಾಂಟಿನಿಯರ್ ಅಂದರೆ ಎಲ್ಲವನ್ನ ಒಟ್ಟಿಗೆ ಹಿಡಿದಿಡು ಎಂದು. ಈ ಪದದಿಂದ ಆಂಗ್ಲದ ಕಾಂಟಿನೆಂಟ್ ಪದವು ರೂಪುಗೊಂಡಿದ್ದು ಒಂದು ವಿಶಾಲ ಭೂಮಿ ಪ್ರದೇಶದ ಅರ್ಥ ಕೊಡುತ್ತದೆ. ಕನ್ನಡದಲ್ಲಿ ಖಂಡ ಎನ್ನುವ ಪದ ಬಳಕೆಯಲ್ಲಿದೆ. ಖಂಡವು ಭೂಮಿಯ ಮೇಲಿನ ಒಂದು ದೊಡ್ಡ, ನಿರಂತರ ಮತ್ತು ಹೆಚ್ಚಾಗಿ ಭೂ ಆಧಾರಿತ ಪ್ರದೇಶವಾಗಿದೆ. ಇದನ್ನು ಸಾಮಾನ್ಯವಾಗಿ ಒಂದು ಮಧ್ಯಂತರ ಸ್ಥಳಾಕೃತಿ ಅಥವಾ ಹವಾಮಾನ ಘಟಕವನ್ನು ಹೊಂದಿರುವಂತೆ ಗುರುತಿಸಲಾಗುತ್ತದೆ. ಸಾಮಾನ್ಯವಾಗಿ ಎತ್ತರದ ಪ್ರದೇಶಗಳ ದೊಡ್ಡ ಪ್ರದೇಶವಾಗಿದೆ. 7 ಗುರುತಿಸಲ್ಪಟ್ಟ ಖಂಡಗಳಿವೆ. ಅವುಗಳಾವುವೆಂದು ನೋಡೋಣ ಬನ್ನಿ. 7 ಖಂಡಗಳು ಅಂದರೆ 7 continents of the world. Asia, Africa, North America ಅಂದರೆ ಉತ್ತರ ಅಮೆರಿಕಾ, ಸೌತ್ ಅಮೆರಿಕಾ ಅಂದರೆ ದಕ್ಷಿಣ ಅಮೆರಿಕಾ, ಅಂಟಾರ್ಟಿಕಾ, ಯುರೋಪ್ ಮತ್ತು ಆಸ್ಟ್ರೇಲಿಯಾ. ಏಷ್ಯಾ ಖಂಡ ಪ್ರಪಂಚದಲ್ಲಿ ಅತಿ ದೊಡ್ಡ ಖಂಡ ಅಂತಂದರೆ ಅದು ಏಷ್ಯಾ ಖಂಡ. ಏಷ್ಯಾ ಖಂಡದಲ್ಲಿ ಒಟ್ಟು 48 ದೇಶಗಳಿವೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಖಂಡ ಏಷ್ಯಾ ಖಂಡ. ಆಫ್ರಿಕಾ ಖಂಡ ಪ್ರಪಂಚದ ಎರಡನೇ ಅತಿ ದೊಡ್ಡ ಖಂಡವಾಗಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಎರಡನೇ ಖಂಡ ಆಫ್ರಿಕಾ ಖಂಡ. ಆಫ್ರಿಕಾ ಖಂಡವನ್ನು ಕೇಂದ್ರೀಯ ಖಂಡವೆಂದು ಕರೆಯುತ್ತಾರೆ. ಇಲ್ಲಿ ಅಟ್ಲಾಸ್ ಪರ್ವತಗಳು ಕಂಡುಬರುತ್ತವೆ. ಇದನ್ನು ಕಗ್ಗತ್ತಲ ಖಂಡ ಎಂದು ಕರೆಯುತ್ತೇವೆ. ಉತ್ತರ ಅಮೆರಿಕಾ ಖಂಡ. ಈ ಖಂಡದಲ್ಲಿ ಒಟ್ಟು 23 ದೇಶಗಳಿವೆ. ಉತ್ತರ ಅಮೆರಿಕ ಖಂಡದ ಅತಿ ಎತ್ತರದ ಶಿಖರ ಮೌಂಟ್ ಮ್ಯಾಕ್ ಕಿನ್ಲೆ. ಉತ್ತರ ಅಮೆರಿಕವನ್ನು ಪೈರಿಸ್ಗಳ ನಾಡು ಎಂದು ಕರೆಯುತ್ತಾರೆ. ಉತ್ತರ ಅಮೆರಿಕಾದಲ್ಲಿ ರೆಡ್ ಇಂಡಿಯನ್ನರು ಕಾಣಿಸುತ್ತಾರೆ. ದಕ್ಷಿಣ ಅಮೆರಿಕ ಖಂಡ. ದಕ್ಷಿಣ ಖಂಡದಲ್ಲಿ ಒಟ್ಟು 12 ದೇಶಗಳಿವೆ. ಪ್ರಪಂಚದ ಅತಿ ಎತ್ತರವಾದ ಜಲಪಾತ ಏಂಜಲ್ ಜಲಪಾತ ಇಲ್ಲಿದೆ. ಇದನ್ನು ಪಕ್ಷಿಗಳ ಖಂಡ ಎನ್ನಲಾಗುತ್ತದೆ. ಇಲ್ಲಿ ಅಮೆಜಾನ್ ಕಾಡು ಕಂಡುಬರುತ್ತದೆ. ಅಂಟಾರ್ಟಿಕಾ ಖಂಡ. ಅಂಟಾರ್ಟಿಕಾ ಖಂಡವನ್ನು ವಿಜ್ಞಾನಿಗಳ ಖಂಡ, ಸಂಶೋಧನಾ ಖಂಡ, ಬಿಳಿ ಖಂಡ, ಶ್ವೇತಖಂಡ ಎಂದು ಕರೆಯುತ್ತಾರೆ. ಅಂಟಾರ್ಟಿಕಾ ಖಂಡವು ಜನವಸತಿಯನ್ನು ಹೊಂದಿಲ್ಲ.
ಯುರೋಪ್ ಖಂಡ. ಯುರೋಪ್ ಖಂಡದಲ್ಲಿ ಒಟ್ಟು 50 ದೇಶಗಳಿವೆ. ಪ್ರಪಂಚದಲ್ಲಿ ಎರಡನೇ ಅತಿ ಚಿಕ್ಕ ಖಂಡ ಅಂತ ಅಂದರೆ ಅದು ಯುರೋಪ್ ಖಂಡ. ಆಸ್ಟ್ರೇಲಿಯಾ ಖಂಡ. ಪ್ರಪಂಚದ ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ಆಸ್ಟ್ರೇಲಿಯಾ ಖಂಡವನ್ನು ಕಂಡುಹಿಡಿದವರು ಜೇಮ್ಸ್ ಕುಕ್. ಧನ್ಯವಾದಗಳೊಂದಿಗೆ MDTV Kannada.